ತೂತಿಲ್ಲ ಅಲ್ಲಿ ನೀರು ಹಾಕಿಡ್ಬೇಕಂತ ಪಾಪ ರಾಯರು. ಎಲ್ಲಿ ತೂತಿಲ್ಲ ಹಿಂಗೆ ಅಂಕೊಡಂಗ ಅಂಕೊಡಂಗ ಆಗಿರ್ಬೇಕು, ಎಲ್ಲಿ ತೂತಿಲ್ವೋ ಹಂಗೆ ನಿಲ್ಲಿಸಿ ನೀರಿಟ್ಟು ನೀರು ಕುಡಿಬೇಕಂತ. ಅಂತಹ ಬಡತನದಲ್ಲಿ ಬದುಕಿದ ಮಹಾನುಭಾವರು ರಾಯರು. ಆದರೆ ಅವ್ರೇನಾದ್ರೂ ಅಪೇಕ್ಷೆ ಪಟ್ರ? ಇಷ್ಟೆಲ್ಲ ಕರುಣಿಸ್ತಾ ಇದ್ದಾರೆ. ಇವತ್ತಿಗೆ ರಾಯರ ಹೆಸರಲ್ಲಿ ಮಾಲೆಗಾರ ನಿಂದ ಹಿಡ್ಕೊಂಡು ಮಾಲೆಯವನು, ಬಳೆಯುವವನು, ಪೆಂಡಾಲ್ ಹಾಕುವವನು, ಅವನು ಮತ್ತೊಬ್ಬನು, ಅಲಂಕಾರದವರು, ಬ್ರಾಹ್ಮಣರು ಎಲ್ಲರೂ ರಾಯರ ಅನುಗ್ರಹದಿಂದ ಬದುಕ್ತಾ ಇದ್ದಾರೆ. ಇವತ್ತು ರಾಯರ ಅನುಗ್ರಹ ಇಲ್ಲದೆ ಜೀವನವೇ ಇಲ್ಲ ಅನ್ನೋ ತರ ಆಗಿದೆ. ಅದು ರಾಯರ ಒಂದು ಅನುಗ್ರಹ ಶಕ್ತಿ. ಎಷ್ಟು ಹೌದಾ? ಈಗ ಒಬ್ಬ ಬರ್ತಾನೆ, ಮಾಲೆ ಕೊಡ್ತಾನೆ, ಬದುಕಿದ. ಬರ್ತಾರೆ, ಪೆಂಡಾಲ್ ಹಾಕ್ತಾರೆ, ಬದುಕಿದ್ರು. ಅಲಂಕಾರ ಪಂಕ್ತಿಗೆ ಬರ್ತಾರೆ, ಕೂಡ್ತಾರೆ, ಬದುಕಿದ್ರು. ಹಾಕ್ತಾರೆ, ಬದುಕಿದ್ರು. ಬಡಿಸದವರು ಬದುಕಿದ್ರು, ಅಡಿಗೆಯವರು ಬದುಕಿದ್ರು. ಎಲ್ಲ ರಾಯರ ಹೆಸರಲ್ಲಿ, ಎಲ್ಲ ರಾಯರ ಹೆಸರಲ್ಲಿ. ಇದು ರಾಯರ ಕರುಣೆ. ಅದಕ್ಕೆ ನಾವಂತೇವೆ, ನಮೋ ಅತ್ಯಂತ ದಯಾಲವೇ. ಹೇ ರಾಯರೇ, ನೀವೇನು ದಯಾಳುಗಳು, ದಯಾಮಯಿಗಳು, ನಮ್ಮಲ್ಲಿ ದಯೆಯನ್ನ ಮಾಡಿ ಅಷ್ಟು ದಯೆಯನ್ನು ನೀವು ಮಾಡ್ತಾ ಇದ್ದೀರಿ ಅಂತ ನಾವು ದಿನಾಲೂ ಪ್ರಾರ್ಥನೆ ಮಾಡ್ತೇವೆ. ನಮಗೆ ಪುಟ್ಟ ಹುಡುಗರಿಂದ ಹಿಡ್ಕೊಂಡು ಮುದುಕರವರೆಗೂ ಕೂಡ ಯಾವ ಶ್ಲೋಕ ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಪೂಜ್ಯಾಯ ಅಂತೂ ಬಂದೇ ಬರ್ತದೆ. ಶ್ಲೋಕ ಹೇಳು ಅಂದ ತಕ್ಷಣ ಪೂಜ್ಯಾಯ ಶುರು ಮಾಡ್ಬಿಡ್ತದೆ. ಯಾವುದಾದ್ರೂ ಕೂಸಾಗ್ಲಿ ಮಗು ಆಗಲಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ, ಈ ಶ್ಲೋಕ ಅಂತೂ ಬಂದೇ ಬರುತ್ತೆ. ಈ ಶ್ಲೋಕದ ತಾತ್ಪರ್ಯ ಏನಾಗಾದ್ರೆ, ಶ್ಲೋಕ ಅಂತೇವೆ ಹೌದು, ಶ್ಲೋಕದ ಅರ್ಥ ಏನು ಅಂದ್ರೆ, ಪೂಜ್ಯಾಯ, ಪರಮ ಪೂಜ್ಯರಾದವರವರು. ಪೂಜ್ಯರಾದವರು ಯಾರು? ರಾಯರು. ಒಬ್ಬರಿಗೆ ಪೂಜ್ಯ ಸ್ಥಾನದಲ್ಲಿ ನಿಲ್ಲಿಸ್ತೇವೆ ಅಂದ್ರೆ ಅವರು ನಮಗಿಂತ ದೊಡ್ಡವರಾಗಿರಬೇಕು. ಈಗ ನಾವು ಹಿರಿಯರು ಬಂದ್ರು ಗೌರವ ಕೊಟ್ವಿ, ಜೋಶಿ ಡಾಕ್ಟರ್ ಬಂದ್ರು ಗೌರವ ಕೊಟ್ವಿ. ಯಾಕೆ? ವಯಸ್ಸಿನಲ್ಲೂ ಹಿರಿಯರು, ಒಂದು ಸಾಧನೆಯಲ್ಲೂ ಹಿರಿಯರು, ಸಾಧಕರಲ್ಲೂ ಹಿರಿಯರು. ಆದ್ದರಿಂದ ಆ ಗೌರವ ಸ್ಥಾನ ಕೊಟ್ವಿ ನಾವು ಅವರಿಗೆ, ಹಿರಿಯರು ಹಿರಿಯರು ಅಂತ ಪೂಜ್ಯ ಭಾವನೆಯಿಂದ ನೋಡ್ತೇವೆ. ಹಾಗಾದ್ರೆ ನಾವು ರಾಯರನ್ನು ಕೂಡ ಪೂಜ್ಯ ಭಾವನೆಯಲ್ಲಿ ಇಡಬೇಕಾದ್ರೆ ಅಷ್ಟು ಹಿರಿಯತನ ಅವರಲ್ಲಿ ಇರಬೇಕು. ಪರಮ ಪೂಜ್ಯರು ಯಾವುದರಲ್ಲಿ ಕಡಿಮೆ ಆಗಿದ್ದಾರೆ ರಾಯರು ಇವತ್ತು? ಯಾವುದರಲ್ಲಿ ಕಡಿಮೆ ಆಗಿದ್ದಾರೆ? ಪೂಜ್ಯರಾದವರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ. ಅವ್ರು ಯಾಕೆ ಪೂಜ್ಯರಾದ್ರು ಗೊತ್ತಾ? ಕಾರಣ ಅಲ್ಲೇ ಇದೆ ಉತ್ತರ. ಸತ್ಯದಲ್ಲಿ ಧರ್ಮದಲ್ಲಿ ಆಸಕ್ತರಾಗಿದ್ದರು. ಎಂದೂ ಸತ್ಯವಂತಿಕೆ ಬೀಳಲಿಲ್ಲ, ಎಂದೂ ಧರ್ಮ ಬೀಳಲಿಲ್ಲ, ಅದಕ್ಕೆ ಪೂಜ್ಯ ಸ್ಥಾನದಲ್ಲಿ ನಿಂತ್ಕೊಂಡ್ರು.
ಇವು ನಮ್ಮ ಜೀವನಕ್ಕೆ ಸಂದೇಶ. ಆ ಶ್ಲೋಕ ಜೀವನ ಸಂದೇಶ. ನಾವು ಪೂಜ್ಯ ಸ್ಥಾನದಲ್ಲಿ ನಿಂತ್ಕೋಬೇಕಾ? ನಮಗೂ ಯಾರಾದರೂ ಗೌರವ ಕೊಡಬೇಕಾ? ನಮಗೂ ಮಾಲೆ ಹಾಕ್ಬೇಕಾ? ನಮಗೂ ಹಾಗಾದ್ರೆ ಯಾರಾದರೂ ಒಂದು ಸರ್ಟಿಫಿಕೇಟ್ ಕೊಡಬೇಕಾ ಅಂದರೆ ಅವರ ಥರ ಆಗದೇ ಇದ್ರೂ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಸತ್ಯವಂತಿಕೆಯಿಂದ ಇರಬೇಕು, ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಧರ್ಮದಿಂದ ಇರಬೇಕು. ಇದು ರಾಯರು ನಮಗೆ ಕೊಟ್ಟ ಸಂದೇಶ. ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೀವು ಏನು ಕಲ್ಪವೃಕ್ಷಗಳು, ಕಾಮಧೇನುಗಳು. ಕಲ್ಪವೃಕ್ಷ ಅಂದ್ರೆ ಏನು ಗೊತ್ತಾ? ಅದೊಂದು ದೇವತಾ ಲೋಕದ ವೃಕ್ಷ. ದೇವತಾ ಲೋಕದಲ್ಲಿ, ಸ್ವರ್ಗಲೋಕದಲ್ಲಿ ಬೆಳೆಯುವಂತಹ ಮರ, ಗಿಡ. ಅದು ಅಲ್ಲಿ ಹೋಗಿ ಮುಂದೆ ಕೇಳಿದ್ರೆ, ಹೇ ಗಿಡ, ನನಗೆ ಇವತ್ತು ಬುಂದೇಲಾಡು ಕೊಡು ಅಂದ್ರೆ ಕೊಟ್ಬಿಡುತ್ತೆ. ಅಲ್ಲಿ ಸ್ವರ್ಗದಲ್ಲಿ ಬುಂದೇಲಾಡಲ್ಲ, ಜ್ಞಾನಭಕ್ತಿ ಕೇಳಬೇಕು. ರಾಯರು ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆದ್ರು ಅನ್ಕೊಳ್ಳಿ, ಇದ್ದಕ್ಕಿದ್ದಂಗೆ ರಾಯರು ಪ್ರತ್ಯಕ್ಷ ಆದ್ರು, ನಾವೇನ್ ಕೇಳ್ಕೋಬೇಕು? ಬೇಕಾದ್ ಕೊಡ್ತಾರೆ. ರಾಯರು ಅಂತಾರೆ, ನೋಡಿ ಮಕ್ಕಳೇ, ನೀವು ಬೇಕಾದ್ ಕೇಳ್ಕೊಳ್ಳಿ, ನಾನು ಕೊಡ್ಲಿಕ್ಕೆ ರೆಡಿ ಇದ್ದೇನೆ, ನಿಮ್ಗೆ ಏನ್ ಬೇಕು ಹೇಳಿ. ಅವಾಗ ನಾವ್ ಏನ್ ಕೇಳ್ಬೇಕು ಗೊತ್ತಾ? ಏನ್ ಬೇಕಾದ್ ಕೊಡ್ತಾರೆ ಅಂದ ಮೇಲೆ ಎಲ್ಲೂ ಸಿಗದೇ ಇರುವ ವರವನ್ನ ಕೇಳಬೇಕು ಅವ್ರ ಹತ್ರ. ಎಲ್ಲೆಲ್ಲೂ ಸಿಗದೇ ಇರುವಂತಹ ವರವನ್ನ, ಜ್ಞಾನವನ್ನ, ಭಕ್ತಿಯನ್ನ, ವೈರಾಗ್ಯವನ್ನ, ಒಳ್ಳೆಯ ಭಕ್ತಿಯನ್ನು ಕೊಡುವಂತ ಕೇಳಬೇಕು ಹೊರತು ಮತ್ತೂ ರಾಯರು ಪ್ರತ್ಯಕ್ಷ ಆದಾಗ ನಾವೊಂದು ಹೀರೋಹೊಂಡಾ ಬೈಕ್ ಕೊಡಿಸು, RCC ಮನೆ ಕೊಡಿಸು, ಒಂದು ಸೈಟ್ ಕೊಡಿಸು, ಏನೇನೋ ಕೇಳ್ತೇವೆ. ದೇವ್ರ ಹತ್ರ ಬರ್ತೇವೆ, ಪ್ರದಕ್ಷಿಣೆ ಮಾಡ್ತೇವೆ. ರಾಯರೇ, ಈ ಸಲ SSLC exam ಅಲ್ಲಿ ನಾನೇನಾದ್ರೂ ಪಾಸ್ ಆದ್ರೆ ನಿಮಗೆ ಜೋಡಕಾಯಿ ಒಡಿಸ್ತೇನೆ ಅಂತ ಬಿಡ್ಕೊಳ್ತೇವೆ ರಾಯರಿಗೆ. ಏನ್ ನಮ್ ಜೋಡಕಾಯಿ ಬೇಕಾಗಿದೆ ರಾಯರೇ? ಬೇಕಾ? ಜೋಡಕಾಯಿ ತಗೊಂಡು ಅವ್ರು ಏನ್ ಮಾಡ್ಬೇಕು? ನಮಗೆ ಇಷ್ಟು ಅನುಗ್ರಹ ಮಾಡುವಂತ ರಾಯರು ನಮ್ ಜೋಡಕಾಯಿ ತಗೊಂಡು ಏನ್ ಮಾಡ್ತಾರೆ? ಒಂದು ವೇಳೆ ನಾನು ಈ ಸಲ PU first pass ಆದ್ರೆ ನಿಮಗೆ 21 ಪ್ರದಕ್ಷಿಣೆ ಮಾಡ್ತೇನೆ ಅಂತ. ಪಾಸ್ ಏನೋ ಆಗ್ತಾರೆ, ಪ್ರದಕ್ಷಿಣೆ ಮರ್ತು ಹೋಗ್ಬಿಡ್ತಾರೆ, ಪ್ರದಕ್ಷಿಣೆ ಬರೋದೇ ಇಲ್ಲ. ಕೇಳುವಾಗ ಮಾತ್ರ ಪ್ರದಕ್ಷಿಣೆ ಮಾಡ್ತೇನೆ, ಉಲ್ಟಾ ಉರುಳು ಸೇವಾ ಮಾಡ್ತೇನೆ, ಅದನ್ನು ಮಾಡಿಸ್ತೇನೆ, ಶಿರಾ ಮಾಡಿಸ್ತೇನೆ, ಬ್ರಾಹ್ಮಣರು ಭೋಜನ ಮಾಡಿಸ್ತೇನೆ, ಏನೋ ಬೇಡ್ಕೋತೇವೆ. ಕೆಲಸ ಆದ್ಮೇಲೆ ಮರ್ತು ಬಿಡ್ತೇವೆ. ಸತ್ಯವಂತಿಕೆ ಹೋಯ್ತು, ಧರ್ಮ ಹೋಯ್ತು. ಅದಕ್ಕೆ ನಾವೇನಾಗ್ತಾ ಇದ್ದೇವೆ ಇವತ್ತು? ನಮ್ಮಲ್ಲಿ ಯಾವ ಥರನೂ ಉಳಿತಾ ಇಲ್ಲ. ರಾಯರಂತಾರೆ, ಕಲ್ಪ ವೃಕ್ಷ ಕಾಮಧೇನುಗಳು. ಬೇಡಿದಂತ ಕಾಮಧೇನು ಅಂದ್ರೆ ಅದೊಂದು ದೇವತಾ ಲೋಕದ ಆಕಳ, ದೇವತಾ ಲೋಕದ ಗೋ, ಅದು ಬೇಡಿದ್ದನ್ನು ಕೊಡ್ತದೆ. ಒಂದು ಕಾಮಧೇನು ಬೇಡಿದ್ದನ್ನ ಕೊಡುತ್ತದೆ, ಒಂದು ಕಲ್ಪವೃಕ್ಷ ಬೇಡಿದ್ದನ್ನು ಕೊಡ್ತದೆ. ಅದು ಒಂದೊಂದೇ ಸಪ್ರೇಟ್ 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 ಕಲ್ಪವೃಕ್ಷ, ಸಪ್ರೇಟ್ ಕಾಮಧೇನು ಬೇಡಿದ್ದನ್ನು ಕೊಡ್ತದೆ. ಇವರೇನಾಗಿದ್ದಾರೆ? ಎರಡೂ ಆಗಿದ್ದಾರೆ ನೋಡಿ. ಎರಡು ಕಾಮಧೇನುನೂ ಹೌದು, ಕಲ್ಪವೃಕ್ಷನೂ ಹೌದು. ಡಬಲ್ ಡಬಲ್ ಕೊಡ್ತಾರೆ. ಒಂದು ಕೇಳಿದ್ರೆ ಡಬಲ್ ಕೊಡ್ತಾರೆ. ನೀನಾದ್ರೂ ಮೊಬೈಲ್ ಕೇಳಿದ್ರೆ ಚಾರ್ಜರ್ ಸಮೇತ ಮೊಬೈಲ್ ಕೊಡ್ತಾರೆ.
ನಾವೇನಾದ್ರೂ ಮನೆ ಕೇಳಿದ್ರೆ ಎಲ್ಲ ಸೋಫಾ ಸೆಟ್ ಸಮೇತ ಮನೆ ಕೊಡ್ತಾರೆ.
Well furnished.
Double double ಆಶೀರ್ವಾದ ಮಾಡುವಂತಹ ಮಹಾನುಭಾವರು ಅದು ರಾಯರು. ಇದು ಲೌಕಿಕಕ್ಕಾಗಿ. ಇನ್ನು ಆಧ್ಯಾತ್ಮಿಕತೆಗೆ ಹೋದರೆ ನಾವು ಒಂದು ಭಕ್ತಿ ಕೇಳಿದರೆ ತಮ್ಮಲ್ಲಿಯೂ ಭಕ್ತಿ, ಗುರುಗಳಲ್ಲಿಯೂ ಭಕ್ತಿ, ದೇವರಲ್ಲಿಯೂ ಭಕ್ತಿ ಕೊಡುವಂತಹ ಮಹಾನುಭಾವರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಆ ಥರ ಡಬಲ್ ಡಬಲ್ ಅನುಗ್ರಹ ಮಾಡ್ಲಿಕ್ಕಂತಾನೆ ನಿಂತ್ಕೊಂಡಿದ್ದಾರೆ. ಎಷ್ಟು ಜನರಿಗೆ ಅನುಭವ ಆಗಿದೆ. ನಮಗೆ ಸುಖ ಬೇಕಾಗಿದೆ ಇವತ್ತು. ಏನ್ ಬೇಕಾಗಿದೆ? ಸುಖ ಬೇಕಾಗಿದೆ. 3 ದಿನ ಆರಾಧನೆ ಆಯಿತು. ಯಾರಾದರೂ ಬಂದು ರಾಯರೇ ನನಗೆ ದುಃಖ ಕೊಡಿ ಅಂತ ಕೇಳ್ಕೊಂಡಿದ್ದೀರಾ? ನಾನು ನಾಳಿಂದ ನೋವಿನಿಂದ ಒದ್ದಾಡಬೇಕು, ನನಗೆ ಆರಾಮ್ ಇರಬಾರ್ದು.